ಕರ್ನಾಟಕದಲ್ಲಿ ಕನ್ನಡಿಗರನ್ನು ಪದೇ ಪದೇ ಕೆಣಕ್ತಾ ಇರುವ ಹಿಂದಿವಾಲಗಳು ಇಂದು ಕನ್ನಡಿಗರ ಕಣ್ಣಿಗೆ ಕೆಂಡವಾದ ಹಿಂದಿ ಹೇರಿಕೆಯ ಸಭೆಗೆ ಕೇಂದ್ರದಿಂದ ಮುಖಂಡರು ನಡೆಸ್ತಾ ಇದ್ದ ಸಭೆಗೆ ನುಗ್ಗಿದ ಕರ್ನಾಟಕ ರಕ್ಷಣಾ ವೇದಿಕೆ ಹಿಂದಿ ಬ್ಯಾನರ್ಗಳನ್ನು ಧ್ವಂಸಗೊಳಿಸಿದ್ದಾರೆ. ಕನ್ನಡಿಗರನ್ನು ಪದೇ ಪದೇ ಕೆಣಕುವ ಸಾಹಸ ಯಾರು ಮಾಡಬೇಡಿ.
ನಾರಾಯಣಗೌಡರು ಹೇಳಿದ್ದಾರೆ, ನಾರಾಯಣಗೌಡರು ಇವತ್ತು ಆದೇಶವನ್ನು ಇಟ್ಟಿದ್ದಾರೆ, ಹಿಂದಿ ಭಾಷೆಯನ್ನು ಇಲ್ಲಿ ಮೆಲ್ಲಲಿಕ್ಕೆ ಬಿಡಲ್ಲ, ನಾವು ಹಿಂದಿ ಭಾಷೆಯನ್ನ ಕನ್ನಡಿಗರ ಮೇಲೆ ಏರ್ಲಿಕ್ಕೆ ಬಿಡಲ್ಲ. ಕರ್ನಾಟಕ ರಾಷ್ಟ್ರ ವೇದಿಕೆ ಹಠ ತೊಟ್ಟಿದೀವಿ. ನಾವು ಕೂಡ ಎಲ್ಲ ಪ್ರಾದೇಶಿಕ ರಾಷ್ಟ್ರ ರಾಜ್ಯಗಳ ಸಭೆಯನ್ನ ಸದ್ಯದಲ್ಲೇ ಕರೆದು ಇಡೀ ರಾಷ್ಟ್ರವ್ಯಾಪ್ತಿ ಹೋರಾಟವನ್ನ ನಾರಾಯಣಗೌಡರ ನಾಯಕತ್ವದಲ್ಲಿ ಮಾಡ್ತಾ ಇದೀವಿ. ಹಾಗಾಗಿ ಈ ತಿರುಕನ ಕನ್ಸನ್ನು ಅಮಿತ್ ಶಾ ಬಿಡ್ಬೇಕು. ಅಲ್ಲಿ ಸಾರ್ವಜನಿಕವಾಗಿ ಮಾತಾಡುವಾಗ ಪ್ರಾದೇಶಿಕ ಭಾಷೆಯನ್ನು ಬೆಂಬಲಿಸಿ ಮಾತಾಡೋದು, ಈ ರೀತಿ ಕಳ್ಳ ಮಾರ್ಗದಲ್ಲಿ ಹಿಂದಿಯನ್ನ ಏರ್ಲಿ ಕೊಡೋದು, ಇದು ನಾವು ಒಪ್ಪೋದಿಲ್ಲ. ಒಕ್ಕೂಟ ರಾಷ್ಟ್ರ, ಪ್ರಾದೇಶಿಕ ರಾಷ್ಟ್ರವೇ ಭಾರತ ಹೊರತು ನಿಮ್ಮ ಹಿಂದಿಯ ಭಾಷೆಯ ರಾಷ್ಟ್ರವಲ್ಲ. ಆ ತಿರುಕನ ಕನ್ಸನ್ನ ಬಿಡಿ.
ಹಿಂದಿ ಹೇರಿಕೆಗೆ ಧಿಕ್ಕಾರ, ಹಿಂದಿ ಹೇರಿಕೆಗೆ ಧಿಕ್ಕಾರ, ಹಿಂದಿ ಹೇರಿಕೆಗೆ ಧಿಕ್ಕಾರ, ಹಿಂದಿ ಹೇರಿಕೆಗೆ ಧಿಕ್ಕಾರ, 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 ಧಿಕ್ಕಾರ,
ಧಿಕ್ಕಾರ,
ಹಿಂದಿ ಹೇರಿಕೆಗೆ ಧಿಕ್ಕಾರ,
ಧಿಕ್ಕಾರ,
ಹಿಂದಿ ಹೇರಿಕೆಗೆ ಧಿಕ್ಕಾರ,
ಭಾಷೆ ಮೇಲೆ ಹಿಂದಿ ಏರುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ರಾಜಭಾಷೆ ಮೇಲೆ ಹಿಂದಿ ಏರುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ, ಕ್ರಾಂತಿ.
ದೇಶ ಒಡೆಯಲ್ಲದಿದ್ದರೆ ಹಿಂದಿ ಸಾಮ್ರಾಜ್ಯಶಾಹಿ ಶತ್ರುಗಳಿಗೆ ಹೇಳಿ ಧಿಕ್ಕಾರ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.